ಕುತೂಹಲ, ಅನುಮಾನ ಮತ್ತು ರಾಜಕೀಯ ಲೆಕ್ಕಾಚಾರ. ದೆಹಲಿಯ ರಾಜಕೀಯ ವಲಯದಲ್ಲಿ ಮತ್ತೆ ಒಂದಿಷ್ಟು ಚರ್ಚೆಗೆ ವೇದಿಕೆ ಸಿದ್ಧವಾಗಿದೆ. ಕರ್ನಾಟಕ ರಾಜಕಾರಣದ ಕೇಂದ್ರ ಬಿಂದುವಾಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೆ ದೆಹಲಿಯಲ್ಲಿ ಅಂಗಳದಲ್ಲಿದ್ದಾರೆ. ಹಾಗಾದ್ರೆ ದೆಹಲಿ ಅಂಗಳದಲ್ಲಿ ನಡೀತಾ ಇರೋದೇನು ಅನ್ನೋ ಪ್ರಶ್ನೆಗಳು ಉತ್ತರನ ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ CHATHURA channel ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಸುದ್ದಿಗೆ ಅನುಕೂಲವಾಗಲಿದೆ. ಮೈಸೂರು ವಿಮಾನ ನಿಲ್ದಾಣದ ರನ್ವೇನಲ್ಲಿ ರಾಹುಲ್ ಗಾಂಧಿ ಜೊತೆಗಿನ ಆ ಕ್ಷಣದ ಭೇಟಿಯ ನಂತರ ಡಿಕೆಶಿ ವಿಚಾರ ಮತ್ತೆ ರಾಷ್ಟ್ರಮಟ್ಟದ ಚರ್ಚೆಯ ವಿಷಯವಾಗುತ್ತಿದೆ. ಮಂಗಳವಾರ ನಡೆದ ಆ ಭೇಟಿ ಕೇವಲ ಶಿಷ್ಟಾಚಾರಮೇ ಅಥವಾ ಒಳಗೊಳಗೆ ನಡೆಯುತ್ತಿರುವ ರಾಜಕೀಯ ಮಂಥನದ ಸಂಕೇತವೇ? ಈ ಪ್ರಶ್ನೆಗಳ ನಡುವೆ ಶುಕ್ರವಾರ ದೆಹಲಿಯಲ್ಲಿ ನಡೆಯಲಿರುವ ಮತ್ತೊಂದು ಮಹತ್ವದ ಸಭೆ ರಾಜ್ಯ ರಾಜಕಾರಣಕ್ಕೆ ಹೊಸ ತಿರುವು ಕೊಡಬಹುದೇ ಎಂಬ ಕುತೂಹಲ ಹೆಚ್ಚಾಗಿದೆ. ಅಸ್ಸಾಂ ವಿಧಾನಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಎಐಸಿಸಿ ಅಂಗಳದಲ್ಲಿ ಇಂದು ಮಧ್ಯಾಹ್ನ ಅತ್ಯಂತ ಮಹತ್ವದ ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಭಾಗವಹಿಸಲಿರುವವರು ಯಾರ್ಯಾರು ಗೊತ್ತಾ? ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮತ್ತು ಪ್ರಿಯಾಂಕಾ ಗಾಂಧಿ ವಾದ್ರಾ. ಈ ನಾಲ್ವರು ವರಿಷ್ಠರ ಜೊತೆಗೆ ಸಭೆಯಲ್ಲಿ ಪಾಲ್ಗೊಳ್ಳುತ್ತಿರುವವರು ಕರ್ನಾಟಕದ ಡೆಪ್ಯೂಟಿ ಸಿಎಂ ಡಿಕೆ ಶಿವಕುಮಾರ್. ಅಸ್ಸಾಂ ಚುನಾವಣೆಯೇ ಸಭೆಯ ಅಧಿಕೃತ ಅಜೆಂಡಾ ಆಗಿದ್ರೂ ಸಭೆಯ ಮುನ್ನ ಅಥವಾ ನಂತರ ಕರ್ನಾಟಕ ರಾಜಕೀಯ ಚರ್ಚೆಗೆ ಬರಲೇಬೇಕು ಎನ್ನುವ ಮಾತುಗಳು ದೆಹಲಿಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿಬರುತ್ತಿವೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಡಿಕೆಶಿ ನಡೆ, ನಿಲುವು, ಮಾತುಗಳು ಹೈಕಮಾಂಡ್ ಗಮನ ಸೆಳೆದಿರುವುದು ಯಾರಿಗೂ ಗುಟ್ಟಲ್ಲ. ಮೈಸೂರು ವಿಮಾನ ನಿಲ್ದಾಣದಲ್ಲಿ ರಾಹುಲ್ ಗಾಂಧಿ ಜೊತೆ ನಡೆದ ಭೇಟಿಯ ವೇಳೆ ಡಿಕೆ ಶಿವಕುಮಾರ್ ತೋರಿದ ಆತ್ಮೀಯತೆ ರಾಜಕೀಯ ಸಂದೇಶವೇ ಎಂಬ ಪ್ರಶ್ನೆ ಹುಟ್ಟಿಸಿತ್ತು. ಇದೀಗ ದೆಹಲಿಯಲ್ಲಿ ನಾಲ್ವರು ವರಿಷ್ಠರನ್ನು ಒಂದೇ ವೇದಿಕೆಯಲ್ಲಿ ಭೇಟಿಯಾಗುತ್ತಿರುವುದು ಆ ಕುತೂಹಲವನ್ನು ಇನ್ನಷ್ಟು ಹೆಚ್ಚಿಸಿದೆ. ಇದು ಕೇವಲ ಚುನಾವಣಾ ಸಭೆಯೇ ಅಥವಾ ಕರ್ನಾಟಕ ರಾಜಕೀಯದ ಕುರಿತು ಹೈಕಮಾಂಡ್ ಮುಂದೆ ವಿಚಾರ ಮಂಡನೆಗೆ ಇದು ಸೂಕ್ತ ವೇದಿಕೆಯೇ? ಇದರ ಜೊತೆಗೆ ಇನ್ನೊಂದು ಮಹತ್ವದ ಪ್ರಶ್ನೆಯಿದೆ. ಆ ಸಭೆಯ ನಂತರ ದೆಹಲಿಯಿಂದ ಕರ್ನಾಟಕಕ್ಕೆ ಯಾವುದಾದರೂ ಸ್ಪಷ್ಟ ಸಂದೇಶ ಹೊರಬೀಳುತ್ತಾ? ಪಕ್ಷದೊಳಗಿನ ಶಕ್ತಿ ಸಮತೋಲನ, ಮುಂದಿನ ರಾಜಕೀಯ ದಿಕ್ಕು ಮತ್ತು ರಾಜ್ಯದ ನಾಯಕತ್ವದ ಚರ್ಚೆ, ಈ ಎಲ್ಲ ಅಂಶಗಳ ಬಗ್ಗೆ ಅನೌಪಚಾರಿಕ ಮಾತುಕತೆ ನಡೆಯುವ ಸಾಧ್ಯತೆಯನ್ನು ರಾಜಕೀಯ ವೀಕ್ಷಕರು ಅಲ್ಲಗಳೆಯುತ್ತಿಲ್ಲ. ಇನ್ನೊಂದೆಡೆ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿ ಜೊತೆಗಿನ ಪ್ರತ್ಯೇಕ ಮಾತುಕತೆ ಬಗ್ಗೆ ಬಹಿರಂಗವಾಗಿ ಮಾತನಾಡಲು ನಿರಾಕರಿಸಿದ್ದಾರೆ. ಅದು ವೈಯಕ್ತಿಕ ಮಾತುಕತೆ, ಎಲ್ಲವನ್ನೂ ಹೇಳಲು ಸಾಧ್ಯವಿಲ್ಲ ಎಂದು ಹೇಳುವ ಮೂಲಕ ಅನುಮಾನಕ್ಕೆ ಇನ್ನಷ್ಟು ಆಹಾರ ನೀಡಿದ್ದಾರೆ. ಒಟ್ಟಿನಲ್ಲಿ ದೆಹಲಿಯಲ್ಲಿ ನಡೆಯುತ್ತಿರುವ ಈ ಭೇಟಿಗಳು ಸಾಮಾನ್ಯ ರಾಜಕೀಯ ಚಟುವಟಿಕೆಯಾಗಿರಬಹುದು ಅಥವಾ ಕರ್ನಾಟಕ ರಾಜಕಾರಣದಲ್ಲಿ ಹೊಸ ಅಧ್ಯಾಯಕ್ಕೆ ನಾಂದಿಯಾಗಿರಬಹುದು. ಎಲ್ಲದಕ್ಕೂ ಉತ್ತರ ಈ ದೆಹಲಿ ಭೇಟಿಯ ನಂತರವೇ ಸ್ಪಷ್ಟವಾಗಲಿದೆ. ಅಷ್ಟರ ತನಕ ದಿಲ್ಲಿಯ ದರ್ಬಾರಿನಲ್ಲಿ ಡಿಕೆಶಿ ವಿಚಾರ ಮಂಥನ ಮುಂದುವರಿಯುತ್ತಲೇ ಇದೆ. ಮುಂದಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಗುಡ್ ಬೈ.